ಹಾಯ್ ಹೆಲೋ, ನೀವು ನೋಡ್ತಾ ಇದ್ರ VTV Bharat, ನಾನು ಅಶ್ವಿನಿ ಭಟ್. ವಿಕ್ರಮ್ ರವಿಚಂದ್ರನ್ ಅಭಿನಯದ ಮುಧೋಳ್ ಚಿತ್ರದ ಮೊದಲ ಟೀಸರ್ ಇಂಟ್ರೆಸ್ಟಿಂಗ್ ಆಗಿತ್ತು. ಚಿತ್ರದ ಕಂಟೆಂಟ್ ಬಗ್ಗೆನೂ ಕುತೂಹಲ ಇತ್ತು. ಸಿನಿಮಾದ ಮುಹೂರ್ತದ ದಿನ ತೆಗೆದ ವಿಡಿಯೋಗಳು ಗಮನ ಸೆಳೆದಿದ್ವು. ಬಿಳಿ ಮುಧೋಳ್ ನಾಯಿ ಅತಿ ಹೆಚ್ಚು ಗಮನ ಸೆಳೆದಿತ್ತು. ಆದ್ರೆ ಮುಂದೆ ಈ ಚಿತ್ರ ಏನಾಯ್ತು, ಈ ಸಿನಿಮಾ ಯಾವ ಹಂತಕ್ಕೆ ಹೋಗಿದೆ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ ನೋಡಿ. ವಿಕ್ರಮ್ ರವಿಚಂದ್ರನ್ ಅಭಿನಯದ ಮುಧೋಳ್ ಸಿನಿಮಾದ ಹೊಸ ಮಾಹಿತಿಯೊಂದು ಹೊರಬಂದಿದೆ. ಅದನ್ನ ಸ್ವತಃ ವಿಕ್ರಮ್ ರವಿಚಂದ್ರನ್ ಅವರೇ ಕೊಟ್ಟಿದ್ದಾರೆ. ಹೌದು, ನಮ್ಮ ಚಿತ್ರದ ಹೊಸ ಮಾಹಿತಿ ಕೊಡ್ತೀನಿ ಅಂತಲೇ ವಿಕ್ರಮ್ ಮಾತು ಶುರು ಮಾಡಿದ್ದಾರೆ. ತಮ್ಮ ಮುಧೋಳ್ ಚಿತ್ರ ಮತ್ತೆ ಶುರು ಆಗಿದೆ ಅನ್ನೋದನ್ನ ತಮ್ಮದೇ ರೀತಿಯಲ್ಲಿ ಹೇಳ್ಕೊಂಡಿದ್ದಾರೆ. ಮುಧೋಳ್ ಚಿತ್ರದ ಒಂದಷ್ಟು ವಿಜುವಲ್ಸ್ ಗಳನ್ನ ವಿಜಯ್ ಟಾಟಾ ಅವರಿಗೆ ತೋರಿಸಿದ್ದೇನೆ. ಇವರು ನಮ್ಮ ಜೊತೆಗೆ ಕೊಲಾಬ್ರೇಟ್ ಆಗ್ತಿದ್ದಾರೆ. ಈಗಿನ ದಿನಗಳಲ್ಲಿ ಕೊಲಾಬ್ರೇಷನ್ ಅವಶ್ಯ ತುಂಬಾ ಇದೆ. ಆ ಒಂದು ವಿಚಾರದಲ್ಲಿ ವಿಜಯ್ ಟಾಟಾ ನಮ್ಮ ಮುಧೋಳ್ ಚಿತ್ರಕ್ಕೆ ಕೈ ಜೋಡಿಸಿದ್ದಾರೆ ಅಂತಲೇ ವಿಕ್ರಮ್ ರವಿಚಂದ್ರನ್ ಮಾತನಾಡಿದ್ದಾರೆ. ಮುಧೋಳ್ ಚಿತ್ರದಲ್ಲಿ ನಾವೆಲ್ಲ ಹೊಸಬ್ರೇ ಇದ್ದೇವೆ. ಡೈರೆಕ್ಟರ್, ಮ್ಯೂಸಿಕ್ ಡೈರೆಕ್ಟರ್ ಹಾಗೂ ನಾನು ಕೂಡ ಹೊಸಬ್ನೇ ಅಲ್ವಾ. ತ್ರಿವಿಕ್ರಮ್ ಚಿತ್ರ ಆದ್ಮೇಲೆ ಒಂದು ವರ್ಷ ಟೈಮ್ ತೆಗೆದುಕೊಂಡಿದ್ದೇನೆ. ಅಷ್ಟು ಟೈಮ್ ಆದ್ಮೇಲೆನೆ ಈ ಒಂದು ಮುಧೋಳ್ ಚಿತ್ರವನ್ನ ಒಪ್ಕೊಂಡಿರೋದು. ಈ ಚಿತ್ರದಲ್ಲಿ ಕಂಟೆಂಟೇ ಹೀರೋ ಆಗಿದೆ. ನಾನು ಏನೂ ಅಲ್ಲ, ಎಲ್ಲವೂ ಕಂಟೆಂಟ್ ಮೇಲೆ ಹೋಗಿದೆ. ಒಂದು ಒಳ್ಳೆ ಸಿನಿಮಾವನ್ನ ಕೊಡಬೇಕು ಅನ್ನೋದೇ ನಮ್ಮ ಟೀಮ್ನ ಒಟ್ಟಾಸೆ ಆಗಿದೆ. ಹಾಗಾಗಿ ಎಲ್ಲರೂ ಒಂದು ದೊಡ್ಡ ಕನ್ಸು ಕಟ್ಕೊಂಡಿದ್ದೀವಿ. ಆ ಕನಸಿಂದಲೇ ಒಂದು ಒಳ್ಳೆ ಚಿತ್ರ ಕೊಡಬೇಕು ಅಂತಲೇ ಬರ್ತಾ ಇದ್ದೇವೆ. ನಮ್ಮ ಮುಧೋಳ್ ಚಿತ್ರಕ್ಕೆ ಟೈಟಲ್ ಕೊಟ್ಟಿರೋದು ಬೇರೆ ಯಾರೂ ಅಲ್ಲ, ಅದು ನಮ್ಮ ತಂದೆ ವಿ ರವಿಚಂದ್ರನ್ ಅವರು. ಅವರೇ ಕೊಟ್ಟ ಟೈಟಲ್ ಅನ್ನ ನಮ್ಮ ಚಿತ್ರಕ್ಕಿಟ್ಟಿದ್ದೇವೆ. ನಮ್ಮ ಈ ಚಿತ್ರದ ಕೆಲಸ ಇನ್ನೂ ಪೂರ್ಣ ಆಗಿಲ್ಲ, ಸ್ವಲ್ಪ ಮಾತ್ರ ಉಳಿದಿದೆ. ಅದನ್ನ ಮುಗಿಸ್ಕೊಂಡು ನಾವು ನಿಮ್ಮ ಮುಂದೆ ಬರ್ತೇವೆ. ಈ ಚಿತ್ರದ ಕಂಟೆಂಟ್ ಅನ್ನ ವಿಜಯ್ ಟಾಟಾ ಮೆಚ್ಕೊಂಡಿದ್ದಾರೆ. ಕಂಟೆಂಟ್ ನೋಡಿಯೇ ಒಂದು ಮಾತು ಹೇಳಿದ್ರು. ಈ ಚಿತ್ರ ರಿಲೀಸ್ ಆಗೋ ಸಮಯದಲ್ಲಿ ಇಡೀ ಸಿಟಿಯನ್ನ ರೆಡ್ ಆಗಿ ಬದಲಾಯಿಸ್ತೇನೆ ಅಂತ ಹೇಳಿದ್ದಾರೆ. ಅಂದ್ರೆ ತಮ್ಮ ಈ ಚಿತ್ರವನ್ನ ದೊಡ್ಡ ಮಟ್ಟದಲ್ಲಿ ರಿಲೀಸ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನ ಈ ರೀತಿ ಹೇಳಿದ್ದಾರೆ ಅನ್ನೋದು ವಿಕ್ರಮ್ ರವಿಚಂದ್ರನ್ ಹೇಳ್ಕೊಂಡಿದ್ದಾರೆ. ಮುಧೋಳ್ ಚಿತ್ರವನ್ನ ಕಾರ್ತಿಕ್ ರಾಜನ್ ಡೈರೆಕ್ಟ್ ಮಾಡ್ತಿದ್ದಾರೆ. ಇವರೇ ಈ ಚಿತ್ರದ ಕಥೆಯನ್ನ ಬರೆದಿದ್ದಾರೆ. ಸಂದೀಪ್ ಅಲ್ಲೂರಿ ಈ ಚಿತ್ರಕ್ಕೆ ಕ್ಯಾಮೆರಾ ವರ್ಕ್ ಮಾಡಿದ್ದು, ಡೈಲಾಗ್ ರೈಟರ್ ಆಗಿ ಮಾಸ್ತಿ ಅವರು ಬಂದಿದ್ದಾರೆ. ಯುವರಾಜ್ ಚಂದ್ರನ್ ಸಂಗೀತ ಕೊಟ್ಟಿದ್ದಾರೆ. ರವಿ ವರ್ಮಾ ಈ ಚಿತ್ರಕ್ಕೆ ಸಾಹಸ ನಿರ್ದೇಶನ ಮಾಡಿದ್ದಾರೆ.